ಯಪ್ಪ, ಕಾಲ್ಗೆಲ್ಲ ಮುಳ್ಳು ಕಂಡಿವೆ, ಸೊಂಟೆಲ್ಲ ನೋಯ್ತೈತೆ ದೇವ್ರೇ. ನಾಳೆಗೆ ಹೆಂಗಪ್ಪ ಸ್ಕೂಲ್ಗೆ ಹೋಗೋದು ನಾನು? ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ ಮೇಷ್ಟ್ರು ಏನಿಕ್ತಾರೆ ಯಪ್ಪ? ಏನಪ್ಪ ಮಾಡೋದು ರಾಮ? ಕಾಲೆಲ್ಲ ನೋಯ್ತಾ ಇದ್ದಾವೆ.
ಏ ಲೇ ಹುಡ್ಗ, ಇದ್ಯಾಕಲ್ಲ ಹಿಂಗ್ ಬಿದ್ದಿದ್ಯಾ? ಅಯ್ಯ ನಿಮ್ಮ ತಿಡಿಕೆ ಮಕನ ಬಿಸಾಕ ಹಿಡ್ಕೊಂಡು. ಏಯ್, ಎದ್ದೇಳ ಮ್ಯಾಕೆ.
ತಾತ, ಬೋರ್ ತಾತ, ಬಾರ್ ತಾತ, ಎತ್ತು, ನನ್ನ ಕೈಲಿ ಆಗ್ತಿಲ್ಲ, ಸೊಂಟೆಲ್ಲ ನೋಯ್ತೈತೆ, ಮೊಣಕಾಲೆಲ್ಲ ನೋಯ್ತವೆ. ತಾತ, ಬಾರ್ ತಾತ, ನಿನ್ನೆಲ್ಲ ನಾನು ಬೈದಿದ್ದೀನಿ, ಅದನ್ನೆಲ್ಲ ಮನ್ಸ್ನಾಗ ಇಕ್ಕೊಂಡು ಇವಾಗ ಬೈಬೇಡ, ಒಯ್ಬೇಡ, ಬಾರ್ ತಾತ, ಎತ್ತು ನನ್ನ. ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಬರೋ ಒಟ್ಟೊತ್ತಿಗೆ ಎದ್ದು ಎಬ್ರಿಸಿ ಕುಂಡ್ರಿಸ್, ಬಾರ್ ತಾತ.
ಹೇ, ನೆಟ್ಟಕ್ ಒಳ್ಳೆ ಹುಡ್ಗ. ಅವ್ನು ಕುಂತಿರೋದು ನೋಡಿ, ಹೆಂಗ್ ಕುಂತವನೆ. ಒಳ್ಳೆ ಸೊಂಟ ಮುರಿದಿರೋ ಕುಕಮಲ್ವೇ ಹಂಗ್ ಕುಂತವನೆ. ಯಾರನ್ನ ನೋಡಿದ್ರೆ ಹೆದರ್ಕೋಬೇಕು. ನೆಟ್ಟಕ್ ಕೂಗಳು.
ಯಪ್ಪ, ಆಗಲ್ಲ ಕಣ್ತಾತ, ನಮ್ ತಾಯಣಗೂ ಆಗಲ್ಲ. ಸರಿಯಾಗಿ ಕೂಕಂಡ್ರೆ ಸೊಂಟ ಕಟಿ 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 ಅನ್ನಂಗ್ ಆಗ್ತೈತೆ, ಮೊಣಕಾಲೆಲ್ಲ ಜಲ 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 ಅಂತವೆ, ನನ್ ಕೈಲಿ ಆಗ್ತಿಲ್ಲ. ಅದು ನಮ್ಮ ಅಜ್ಜಿ ಹೇಳ್ತಾತ ಹೋಗಿ, ನಮ್ಮ ಅಜ್ಜಿ ತಾತ ಬರ್ಲಿ. ಎಕ್ಸೆಲ್ಲು ಏನಾಗೈತೋ ಕಂತತ ಗೊತ್ತಿಲ್ಲ. ನಮ್ ತಾತ ಬಂದು ಎಲ್ಲಿ ಎರಿಗ್ತೈತಪ್ಪ. ಎಕ್ಸೆಲ್ ಹ್ಯಾಂಡಲೆಲ್ಲ ಬೊಕ್ಕೊಂಡವೆ.
ಕುಣು ಕುಣಿತ ಕುಣು ಕುಣಿತ ಗಾಡಿ ಓಡಿಸ್ಕೊಂಡು ಹೋಗ್ತೀಯ, ಇವು ಗೊತ್ತಾಗಲ್ವೇ? ಅಯ್ಯ ನಿಮ್ಮ ಭಯ ಭಕ್ತಿ ಇಲ್ಲದ ಮಗನ ಬಿಸಾಕ ಹಿಡ್ಕೊಂಡು. ಈ ರೋಡಾಗೆ ದೊಡ್ಡರೇ ಗಾಡಿ ಓಡ್ಸಿಗೆ ಹೆದರ್ಕೊಂತಾರೆ ಅಂತಂದ್ರೆ ಇವನ್ ತಂದೆ ಅವ್ನ್ ಗಾಡಿ ಓಡಿಸ್ಕೊಂಡು ಏನೋ ಆಲೆ ತೀರ್ಗಲ್ತೇವನೆ ಎಂಬುದ್ರಂಗೆ. ಒಂದ್ ಸಣ್ಣನ ಒಂದೀಟು ಸಣ್ಣ ಹುಡುಗರು ಭಯ ಭಕ್ತಿಯಿಂದ ಇರ್ಬೇಕು ಊರಾಗೆ. ಹಾ, ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಡ್ರಿಕ್ ಬಲೇ ಬಲೆ ಅಂತ ಓಡಾಡಿರಿ ಈಗ ಹಿಂಗೆ ಆಗೋದು. ನೀನು ಯಾಗ ಬಗ್ಗೆ ಹೇಳಿ, ನಿನಗೆ ಸರಿಯಾಗಿ ಆಯೈತಿ.
ತಾತ, ಬೋರ್ ತಾತ, ಯಾಕ್ ತಾತ ಹೀಗ್ ಮಾತಾಡ್ತೀಯ? ನನ್ನ ಬೈಬೇಕು ಅಂತಾನೆ ಬಂದಿದ್ದ ಇಲ್ಲಿಗೆ? ಸರಿ ಸರಿ, ಆಯ್ತು, ಬೈ. ನಾನೇನು ಅಂಬಲ್ಲ.
ಹೆಲ್ಪ್ ಮಾಡ್ಸ, ಸಹಾಯ ಮಾಡ್ಸ ಅಂತ ಹೇಳಿ ಬಂದ್ ಬೈತೀಯ ನನ್ನ?
ಸುಶೀಲತೆ, ಸುಶೀಲತೆ, ಅತ್ತೇ ಮತ್ತೆ ಭಾರತ ಇಲ್ಲಿ ಮಂಜ, ಸುಶೀಲತೆ.
ಪ್ರದೀಪ, ಇದ್ಯಾಕಲ್ಲ ಯಾಕೋ ಹಿಂಗ್ ಓಡ್ ಬರ್ತಿದ್ಯಾ? ಏನೋ ಮಂಜ ಅಂತಿದ್ಯಾ? ಏನಾತ? ಯಾಕೋ ಹಿಂಗ್ ಗಾಬ್ರೆ ಓಡ್ ಬಂದಿದ್ಯಾ? ಏನಾತ?
ಸುಶೀಲತೆ, ಸುಶೀಲತೆ, ಅದೇ ಮಂಜ ಗಾಡಿ ಎತ್ತಾಕೆ ಬಿದ್ಬಿಟ್ಟ ಕಣ್ ಸುಶೀಲತೆ. ನಿಮ್ಮ ಅಲ್ತಕ್ಕೋಗೋ ರೋಡಾಗ ಅವರು ಹುಣಸಿ ಗಿಡ ಇಕ್ಕಕ್ಕೆ ಗುಂಡಿ ತೆಗ್ದಿರಲ್ಲ, ಆ ಗುಂಡಕ್ಕೆ ಹೋಗಿ ಗಾಡಿ ಇಕ್ಬಿಟ್ಟು ದಬಾರ್ ಅಂತ ಬಿದ್ಬಿಟ್ಟವ್ನಿ. ಹ್ಞೂ, ಕೈ ಕಾಲೆಲ್ಲ ಅಡಕ್ ಸಿಕ್ಬಿಟ್ಟವೆ, ಬಡ್ಕೊಂತ ಇದೆ, ನನ್ನ ಕೈಲಿ ಎತ್ತಕ್ಕಾಗ್ಲಿಲ್ಲ, ನಾನು ಓಡ್ ಬಂದ್ಬಿಟ್ಟೆ ಕಣ್ ಸುಶೀಲತೆ. ಹ್ಞೂ, ಅಲ್ಲಿ ಪುಟ್ಟರಂಗಜ್ಜಿಗೂ ರಂಗಜ್ಜಿಗೂ ಹೇಳಿ ಬಂದಿದ್ದೀನಿ, ಅವರು ಹೇಳಿ ನೋಡೋಕ್ ನಿನಗೆ ಹೇಳು ಅಂತಾನ, ಅದಕ್ಕೆ ಓಡ್ ಬಂದೆ, ಬಿದ್ಬಿಟ್ಟವ್ ಕಣ ಸುಶೀಲತೆ.
ಅಯ್ಯೋ ದೇವ್ರೆ, ಎಂತ ಕೆಲಸ ಮಾಡ್ಕಂಡಪ್ಪ? ಯಾರ್ ಗಾಡಿ ಕೊಟ್ರಂತ ಅವನ್ಗೆ? ಯಾಕ್ ಬೀಳಕ್ ಹೋದ್ನಂತ ಅವನು? ಅಯ್ಯೋ, ಯಾಕ್ ಬಿದ್ದಂತಪ್ಪ? ನಡಿ ನಡಿ ಹೋಗೋಣ.
ಸುಶೀಲತೆ, ದೇವ್ರಾಣೆಗೆ ಹೋದೆಲ್ಲ ನನಗೆ ಗೊತ್ತಿಲ್ಲ. ಹ್ಞೂ, ಒಟ್ಟು ಊರಕ್ ಬತ್ತಿದ್ನಂತೆ, ಊರಕ್ ಬರ್ಬೇಕಾದ್ರೆ ದಬಾರಂ ಬಿದ್ದವ್ನಿ. ಹ್ಞೂ, ಬಾ ಬಾ ಹೋಗೋಣ.
ನಡಿಯಪ್ಪ ನಡಿ ಹೋಗೋಣ, ತೋರ್ಸ್ ನಡಿ ಅದು ಎಲ್ಲಿ? ಅಯ್ಯೋ, ಎಂತ ಕೆಲಸ ಮಾಡ್ಕಂಡಪ್ಪ ಈ ನನ್ನ ಮಗ. ಬೇಡ ಕಳ್ಳ ಗಾಡಿ ಸವಾಸ್ ಬೇಡ ನಿನಗೆ, ನಿಂಗೆ ಓಡ್ಸಕ್ ಬರಲ್ಲ ಅಂತ ಕೇಳ್ತಿದ್ದೆ. ನನ್ನ ಮಾತು ಕೇಳ್ದಂಗೆ ಈಗ ನೋಡಪ್ಪ ಎಂತ ಕೆಲಸ ಮಾಡ್ಕೊಂಡ. ಪ್ರದೀಪ ನೋಡಿಯಪ್ಪ, ರಪ್ನ ರಪ್ಪ ನೋಡಿ ಏನ್ ಮಾಡ್ಕೊಂಡವನು ಇರೋದೊಂದು ಹುಡ್ಗ. ಪಾಪ ಮಂಜಣ್ಣ, ಯಾಕಲ್ಲ ಹಿಂಗ್ ಮನೆ ಕೇಳಿದ್ದ? ಅಯ್ಯೋ ದೇವ್ರೇ, ಪಾಪ ಎದ್ದಳ ಕುಕ್ಕಳ.
ಬಾರಮ್ಮ ಬಾ ಸುಶೀಲಮ್ಮ, ಬಾ ನೋಡ್ಕ ನಿನ್ನ ಮಗ ಮಾಡ್ಕೊಂಡ್ರೆ ಕೆಲ್ಸನ. ಹಾ, ಆಹಾ, ಕುಣ್ ಕುಣಿತ ಗಾಡಿ ತಗೊಂಡ್ ಬಂದವ್ನೆ, ಆ ಗುಂಡಿ ಕುದ್ರದ ಕಿಕ್ಕಿ ಈಗ ಸೊಂಟ ನೈತೈತೆ ಮೊಣಕಾಲ್ ನೈತೈತೆ ಅಂತಾನ ಬಿದ್ದಿರೋದ್ ನೋಡು. ಹೇಳ್ದಾರ ಮತ್ ಕೇಳೋ ಅಂತಾನ ಅಂದ್ರ ಒಟ್ಟು. ಈಗಾದ್ರೂ ಹೇಳು. ಹಾ, ಯಾರ್ದಾರ ಮಾತ್ ಕೇಳನೆ ಇವನು. ಹಂಗೇನಾ ಈ ಕೋತಿಗೆ ಎಂಡ ಕುಡ್ಸಲ್ವಿ ಹೆಂಗಾಡನು? ಈಗ ನೋಡಿ ಹೆಂಗ್ ಬಿದ್ಕಣವ್ನೆ. ಏನೋ ಒಂಚೂರು ಹೆಚ್ಚು ಕಮ್ಮಿ ಆಯ್ತು ಯಾರೋ ಹೊಣೆ. ಹಾ, ಉಗ್ಯಾಮಣಿ ಕ್ಯಾಕುಸ ಇಟ್ ಮಕ್ಕೆ.
ಅಯ್ಯೋ ಬೋರಜ, ನಾನಿಲ್ಲಿ ಬಿದ್ದು ಅದಾಡ್ತಿದ್ದೀನಿ, ನನ್ನ ಮೇಲೆ ಚಾಡಿ ಹೇಳ್ತಲ್ಲ ಇವಾಗ್ಲೂ. ಯಮ್ಮ, ಒಯ್ಬೇಡ ಕಣವ ನನ್ನ, ಒಯ್ಬೇಡ ಕಣವ. ಈಗಲೇ ಸರಿಯಾಗಿ ನೈತಾ ಇದ್ದಾವ್ ಕೈ ಕಾಲು, ನೀನು ಒಯ್ದು ಬಿಟ್ರೆ ನನ್ನ ಕೈಯಲ್ಲಿ ತಡ್ಕೋಕ್ಕಾಗಲ್ಲ ಕಣವೋ. ಯಪ್ಪ, ಇನ್ನ ಒಜ್ಜಿ ಬಂದ ಒಜ್ಜಿ ಓಟ್ ಬೈತೈತೆ. ನಾನು ಯಾರ್ ತಗ್ ಬೈಸ್ಕೊಂಬನ, ಯಾರ್ ತಗ್ ಬಿಡನಪ್ಪ.
ಯವ್ವ, ನನ್ನ ಅಂತ ಕರ್ಕೊಂಡು ಹೋಗವ, ಕಾಲೆಲ್ಲ ನೋಯ್ತಾ ಇದಾವೆ. ಪಾಪ, ಅಳ್ಬೇಡ ಕಣಪ್ಪ, ನಾನ್ ನಿನ್ನ ಒಯ್ಯಲ್ಲ, ಅಳ್ಬೇಡ. ಅಯ್ಯೋ, ಯಾಕೆ ಗಾಡಿ ತಂಬರಕ್ ಹೋದಪ್ಪ ನೀನು? ಆ, ಏನ್ ತರಕ್ ಬಂದೆ ನೀನು? ಯಾಕಪ್ಪ ಹಿಂಗ್ ಮಾಡ್ಕೊಂಡೆ? ಏನಾತ ಮಂಜ, ಜಾಸ್ತಿ ನೈತೈತೇನ? ಆಸ್ಪತ್ರೆಗೆ ನನ್ನ ಕರ್ಕೊಂಡು ಹೋಗಾನೆ. ನೋಡು, ಮಕ್ಕೆಲ್ಲ ತರಸ್ಕೊಂಡೈತಿ. ಆ, ಏನಾತಪ್ಪ? ಯವ್ವ, ಮತ್ತೆ ಮತ್ತೀಗ ತಾತ, ಪಾಪ, ಬಾರ, ಒಂದ್ ಎರಡು ಕಟ್ ಬೀಡಿ, ಒಂದ್ ಬೆಂಕಿ ಪಟ್ಟ ತಾಂಬ ಅಂತ ಹೇಳ್ತು. ಹಂಗೆ ಕೂಲರ್ಗೆ ಅಡಿಕೆ ಎಲೆ, ಹೊಗೆ ಸೊಪ್ಪು ಎಲ್ಲ ತಾಂಬ ಅಂತ ಹೇಳ್ತು. ತಾತ, ನನ್ಗೆ ನಡ್ಕೊಂಡು ಹೋಗಕ್ ಆಗಲ್ಕಂತ ತಾತ, ಊರಕ್ಕಲ್ಲ, ಅದಕ್ಕೆ ನೀನ್ ಗಾಡಿ ತಗೊಂಡು ಹೋಗ್ತೀನಿ ಅಂತ ಅಂದೆ. ತಾತ ಬೇಡ ಬೇಡ ಅಂತು. ಇಲ್ಲ ಕಣ್ ತಾತ, ನಾನೇ ತಗೊಂಡು ಹೋಗ್ತೀನಿ ಅಂತ ತಂದೆ ಕಣವ. ಗಾಡಿಗೆ ಬರ್ತಿದ್ನ, ಇಲ್ಗಾರ ಕರೆಕ್ಟಾಗಿ ಓಡಿಸ್ಕೊಂಡ್ ಬಂದೆ. ಅಲ್ಲಿ ಗುಂಡಿ ಇತ್ತು, ನಾನು ನೋಡ್ಲಿಲ್ಲ ಕಣವ. ಗುಂಡೆಗ್ ಬಂದರೆ ದಬಾರ್ ಅಂತ ಬಿದ್ದೆ ಕಣವ. ಗಾಡಿ ಅಷ್ಟು ದೂರ ಬಿದ್ದು ಹೋಗಿ ನಾನಿಲ್ಲೇ ಬಿದ್ದೆ. ಇನ್ನೊಂಚೂರು ಮುಂದಕ್ಕೆ ಏನಾನ ಬಿದ್ಬಿಟ್ಟಿದ್ರೆ ಸೀದಾ ಕೆಳಗೆ ಬಿದ್ದೋಗ್ತಿದ್ದೆ. ಕೈ ಕಾಲೆಲ್ಲ ಮುರಿದೋಗವು. ಹೆಂಗ ಏನು ಆಗ್ಲಿಲ್ಲ ಕಣವ, ದೇವ್ರ ದಯದಿಂದನ. ಯವ್ವ, ಆದ್ರೂ ಮಕ ಎಲ್ಲನ ಬುಗ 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 ಅಂತ ಉರಿತೈತ್ ಕಣವು, ತಡ್ಕೋಬೇಕಾಗ್ತಿಲ್ಲ. ಅಯ್ಯೋ, ಅಳ್ಬೇಕಣ್, ಸುಮ್ಕಿರಪ್ಪ, ಅಳ್ಬೇಡ, ಸುಮ್ಕಿರು. ಎದ್ದಳು, ಮಂತ ಕರ್ಕೊಂಡು ಹೋಗ್ತೀನಿ. ಆಸ್ಪತ್ರೆಗೆ ಏನಾನ ಕರ್ಕೊಂಡು ಹೋಗ್ಬೇಕೇನಪ್ಪ? ಜಾಸ್ತಿ ನೈತೈತೇನ? ಬೇಡ, ಆಸ್ಪತ್ರೆಗೆ ಏನ್ ಕರ್ಕೊಂಡು ಹೋಗ್ಬೇಡ. ಮಂತಗೆ ತಲೆನೋವು ಔಷಧನ ಇಲ್ಲ ಮೂವ್ ಐತಲ್ಲ, ಅದನ್ನ ಹಚ್ಚು, ಸರಿ ಆಕೈತಿ. ಸೊಂಟ ಒಂದೀಟ್ ನೈತೈತಿ, ಮಕ ಒಂದೀಟ್ ತರಿಸ್ಕೊಂಡೈತಿ. ಆಯಿಂಟ್ಮೆಂಟ್ ಇದ್ರೆ ಹಚ್ಚವ, ಯಾವ್ದನ ಸರಿ ಆಗ್ತೈತಿ. ಆಸ್ಪತ್ರೆಗೆ ಏನು ಬೇಡ.
ಪಾಪ ಮಂಜ, ಏನ್ ಮಾಡ್ಕೊಂಡು? ಅಯ್ಯೋ, ಹೆಂಗ್ ಮನಿಕೆಣವ್ ನೋಡಪ್ಪ ನನ್ ಮೊಮ್ಮಗ. ಅಯ್ಯೋ ದೇವ್ರೇ, ಪಾಪ, ಏನ್ ಮಾಡ್ಕೊಂಡು, ಏನಾಗ್ತೈತೋ ನಿನ್ಗೆ?
ನೋಡತ್ತೆ, ನೋಡು, ನಿನ್ ಮೊಮ್ಮ ಏನ್ ಗತಿ ಮಾಡ್ಕೊಂಡವ್ ನೋಡು. ಸೊಂಟ ನೈತೈತಂತೆ, ಮಕೆಲ್ಲ ಹೆಂಗ್ ತರಿಸ್ಕೊಂಡೈತ್ ನೋಡು.
ಪಾಪ ಮಂಜಣ್ಣ, ಏನಾಕೈತಪ್ಪ? ಯಾಕೋ ಹಿಂಗ್ ಮನಿಕೆಣಿಜ್ಜ? ಎದ್ದಳು, ಮಂತಕ್ ಹೋಗೋಣ, ಎದ್ದಳು, ಎದ್ದಳಪ್ಪ, ಇದು ಆಸ್ಪತ್ರೆ ತಕ ಕರ್ಕೊಂಡು ಹೋಗ್ತೀನಿ, ಎದ್ದಳು.
ಬ್ಯಾಡ ಕಣಜ್ಜಿ. ಈ ಅಮ್ಮ ಈಟದಿಂದ ಕೈ ಹೇಳಿಲ್ವೇ ನಾನು, ಎಲ್ಗೂ ಬರಲ್ಲ, ಆಸ್ಪತ್ರೆ ತಗೋ ಬೇಡ, ಏನು ಬೇಡ ಅಂತ. ತಿರುಗಿ ಉಜ್ಜಿ ಬೇರೆ ಹೇಳಕ್ ಬಂದಿದ್ದಿಲ್ಲ.
ಬೇಡ ನನ್ಗೇನು ಬೇಡ, ಹೋಗು. ಆಸ್ಪತ್ರೆನೂ ಬೇಡ, ಯಾತೂ ಬೇಡ. ಮಂತಕ್ ನಡೀರಿ, ಹೋಗೋಣ ಎಲ್ಲರೂ.
ಅಲ್ವಲ್ಲ, ಅಲ್ವಲ್ಲ, ಈ ಸಿಟ್ಟೊಂದು ಇಟ್ ಬಿಡ್ಲ ಮಂಜ ನೀನು? ಆ? ಹಿರಿಯರು ದೊಡ್ಡರು ಅಂತ ಯಾನ್ಕೊ ಇರೋದ್ ನಾವ್ ಹೇಳಕ್ಕಲ್ವೆಲ್ಲ ಇರೋದು? ಆ? ನಿನ್ನ ಒಳ್ಳೇದ್ಕಲ್ವೇ ಇರೋದ್ ನಾವ್ ಹೇಳಕ್ಕೆ? ನಮ್ಮ ಮೇಲೆ ಉದ್ದಕ್ ಜಗಳಕ್ ಬರ್ತಾನೆ ಈಟ ಇದ ನಿನ್ನ. ಆಹಾ, ಬಿದ್ದೇವ್ರು ಇಲ್ಲಿ ಬಂದಿಲ್ಲಿ ಹೇಳಿಲ್ವೇ ನಾನು ಅವಾಗ ಬುತ್ತಿ ಹೊತ್ಕೊಂಡು ಹೋವಾಗ, ಬೇಡ ಕಳ್ಳ, ನಿಧಾನಕ್ಕೆ ಹೋಗಲ್ಲ, ನಿಧಾನಕ್ಕೆ ಹೋಗಲ್ಲ ಅಂತಾನೆ. ಎಕ್ಸ್ಪ್ರೆಸ್ ರೈಲ್ ಹೋದಂಗೆ ಹೋದೆ. ಹೇಳ್ದಾರ ಮತ್ತೆ ಕೇಳಿದ್ರೆ ಹಿಂಗಾಗದ? ಈಗ ಯಾರು ನೋಡ್ತಾರೆ ನಿನ್ನ? ಒಂದೀಟ್ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ದಿದ್ರಿ. ಹಾ, ಹೇಳ. ಜಗಳಕ್ಕೆ ಬರೋದು ಒಂದು ಕಲ್ತೆ ಅವ್ನು ಸಿಟ್ಟು ಮಾಡ್ಕೊಂಡು. ಹಾ, ಸಿಟ್ಟು ಒಳ್ಳೇದಲ್ಲಪ್ಪ, ಸೆಣ ತಡೆದ್ರೆ ಗುಣ ಕೊಡ್ತಂತಿ. ಹಾಗಂಗೆ ನೀವು ಮಾಡ್ಕೊಂಬ ಬದುಕೋ ರೋಡಲ್ಲಿ. ರೋಡ್ನಾಗೆ ಸುಮ್ ಸುಮ್ಮನೆ ಬರ್ದಿರ್ತಾರೆ, ಅವಸರವೇ ಅಪಘಾತಕ್ಕೆ ಕಾರಣ ಅಂತಾನೆ. ತಾತ ಅಜ್ಜಿಗಳು ಹೇಳೋ ಮಾತುಗಳನ್ನ ಅಂದ್ರೆ ಒಟ್ಟು ಕೇಳಿಸ್ಕೊಳ್ರು ಕಿವೆ ಕೊಟ್ಟು. ಹಾ, ನೀವು ದೊಡ್ಡರಾದ್ಮೇಲೆ ನಿಮ್ಗೂ ಅನುಭವಕ್ಕೆ ಬತ್ತೈತಿದು. ಈಗ ಯಾವ್ದಾರ ಮಾತು ಕೇಳ್ರು ಅಂದ್ರೆ ಒಟ್ಟ ನಾವ್ ಯಾಕಾಗಿ ಹೇಳ್ತೀವಿ ಅಂತಾನೆ. ಸುಮ್ಮನೆ ಹುಡುಗಾಟ್ಗಳನ್ನ ಆಡ್ಕೊಂಡು ಏನೋ ಒಂದ್ ಗತಿ ಮಾಡ್ಕೊಂಬಕ್ ಹೋಗ್ಬೇಡ್ರಿ. ಈಗ ಒಣವರಿಯಾರ ಯಾರಪ್ಪ? ಒಣವರಿಯಾರ ಯಾರು?
ಬಿಡೇ ಬಿಡೇ, ಇನ್ ಸಾಕು. ಆ ಹುಡ್ಗ ಕಾಲ್ ನೈತೈತೆ, ಸೊಂಟ ನೈತೈತೆ ಅಂತ ಮನಿಕೆಂಡೆ ಅವನೇ. ಅತ್ತೆನು ಸೊಸೆ ಇಬ್ರು ಏನು ಗಂಟೆ ಭಾಷಣ ಬಿಗಿತೀರ, ಅವನು ಕರ್ಕೊಂಡು ಮಂತಕ್ಕೆ ಹೋಗಲಾರ್ದನ. ನಡಿ ನಿನ್ನ ಆ ಮಂತಕ್ಕೆ ಕರ್ಕೊಂಡೋಗಿ ತಲೆ ನೋಸ್ತವೋ ಇಲ್ಲಾಂದ್ರೆ ಆತ ಆಯಿಂಟ್ಮೆಂಟ್ ಬೈತಲ್ಲ, ಅದು ಹಚ್ಚಿ ಮನಗುಸ್ರಿ, ಸರಿಯಾಕೈತಿ. ಇಲ್ಲಾಂದ್ರೆ ಅದೇನಿಲ್ಲ ಊದ್ಕೊಂತೈತಿ ಮಾಕೆಲ್ಲನ. ಇಲ್ಲಾಂದ್ರೆ ಅವ್ರ ಅಪ್ಪಯ್ಯಗೆ Sira ಕರ್ಕೊಂಡೋಗಿ ಹಿಂದೆ ಇಂಜೆಕ್ಷನ್ ಮಾಡಿಸ್ಕೊಂಬರಕ್ಕೆ ಹೇಳು. ಇಲ್ಲಾಂದ್ರೆ ಎದ್ದಾಗ ಹೆಜ್ಜೆ ಎತ್ತಿಕಕ್ಕಾಗಲ್ಲ, ಸ್ಕೂಲ್ಗೆ ಹೋಗಕ್ಕಾಗಲ್ಲ. ಹಾಂ, ನಡಿ ನಡಿ ನೀನ.
ಇವ ಇನ್ಯಾತನ ತಕೊಂಡ್ ಬಡಿಬೇಕು ಮೊದ್ಲು. ಹಾ, ಆ ಏನು ಅರಿಯದ್ ಮಾಯದ್ ಕಂದಮ್ಮನ್ನ ನೀನು ಮಧ್ಯಾಹ್ನದ ಹೊತ್ನಾಗ ಊರ ಕಳಿಸ್ತಿದ್ಯಲ್ಲ, ಲೆಕ್ಕ ಹಾಕ್ ನೀನು ಗಂಡ್ಸ್ ನೀನು. ಆ ಎರಡು ಹೆಜ್ಜೆ ನೀನೇ ಓಡೋಕ್ ತಾಮ ಇದ್ರೆ ಆಗ್ತಿರ್ಲಿಲ್ವೇ? ಬೀಡಿ ಸೇದ್ಲಿಲ್ಲ ಅಂದ್ರೆ ಈ ಅಪ್ಪಗೆ ಇದೇನೋ ಸೇರಲ್ವೇನೋ, ತಿಂದ ಅನ್ನ ಅರಗಲ್ವೇನೋ. 24 ಗಂಟೆ ಬೀಡಿ ಸೇದ್ಕೊಂಡು ನೋಡು, ಒಂಚೂರು ಹೆಚ್ಚು ಕಮ್ಮಿ ಯಾಕೆ ಕೈಯ ಕಾಲ ಮುರ್ಕೊಂಡಿದ್ರೆ ಯಾರಾಗ ರಜಾ? ಆ ಹೋಗಿ ನೀನೇ ತಗೊಂಬರ್ಬೇಕಾಯ್ತು ಬೀಡಿ, ಬೆಂಕಿ ಪಟ್ನ, ಎಲೆ ಅಡಿಕೆನ. ಆ ಹುಡುಗನ್ನೇ ಯಾಕೆ ಕಳಿಸ್ದೆ? ಗಾಡಿ ಕೊಟ್ಟು ಬೇರೆ ಕಳ್ಸಿದ್ಯಾ? ಹಾ, ಏನ್ ನಿನ್ನ ಮೊಮ್ಮಗ ಬೊಲ್ಸಂದ ಓಡಿಸ್ತಾನೆ ಎಂಬುದ್ರಂಗೆ ಗಾಡಿ ಕೊಟ್ಟು ಕಳ್ಸಿದ್ಯಾ? ಸಣ್ಣ ಹುಡುಗರು ಅಂದ್ರೆ ಅವ್ರು ದೊಡ್ಡರಾಗ ತಕನ ಗಾಡಿ ಪಾಡಿ ಏನು ಕೊಡಬಾರ್ದು. ಹಾ, ಅವು ಕೇಳ್ತಾವ, ಸಣ್ಣ ಹುಡುಗರಿಗೆ ಏನು ಕೇಳ್ದಾನ? ಅವಕ್ಕೆ ಆಸೆ ಹುಡುಗಾಟ ಆಡಕ್ಕೆ ಕೇಳ್ತವೆ. ನೀವು ದೊಡ್ಡರಾದ ನಿಂಗೆ ತಲೆಗೆ ಏನು ಸಗಣಿತ್ತೆ? ಯಾಕೆ ಕೊಡಕ್ ಹೋಗಿದ್ದೆ ಗಾಡಿನ ಹರೆ ಹೊಡಿಯಕ್ಕೆ? ಈಗ ನೋಡಿ, ಈಗ ಏನೇನು ಮಾಡ್ಕೊಂಡೆ ನೀನು ಮೊಮ್ಮಗ.
ಅಯ್ಯ ನಿನ್ ಮಕ್ ಬೆಂಕಿ ಕ, ನಾನೇನ್ ಗಾಡಿ ಕೊಟ್ಟಿದ್ದೀನಿ? ನನ್ನ ಮೇಲೆ ಯಾಕೆ ಜಗಳಕ್ಕೆ ಬಚ್ಚ ನೀನು ಉದ್ದಕ್ಕೇನು? ಬೇಡ ಕಳ್ಳ, ಬೇಡ ಕಳ್ಳ ಅಂತ ನಾನು ಸಾರ್ ಸಾರ್ ಹೇಳಿದ್ದೀನಿ. ನನ್ನ ಮಾತು ಕೇಳ್ದಂಗೆ ಇಲ್ಲ ಕಣ್ತಾತ ನಾನು ಹೋಗ್ತೀನಿ, ಇಲ್ಲ ಕಣ್ತಾತ ನಾನು ಹೋಗ್ತೀನಿ ಅಂದ್ರೆ ನಾನೇನು ಮಾಡೋಣ? ಹ್ಞೂ, ತಗೊಂಡೋಗಪ್ಪ ಭಯವಾಗಿ ಅಂತ ಹೇಳ್ದೆ. ಈ ನನ್ನ ಮಗ ಮಾಡ್ಕೊಂಬ ಕೆಲ್ಸಕ್ಕೆ ನಾನು ಎಲ್ಲರ ತಾವು ಕ್ಯಾಕರ್ ಸುಗಿಸ್ಕೋಬೇಕು. ಥವಂಚ ಯಾರತ್ತ ಒಬ್ರು ಸರಿ ಇಲ್ಲ ನೀವು. ಹಾಂ, ಹಂಗಾರೆ ನನ್ನ ಮೊಮ್ಮಗನ ಮೇಲೆ ನನಗೆ ಪ್ರೀತಿ ಇಲ್ಲ, ಅಕ್ರೆ ಇಲ್ಲ, ಮಮಕಾರ ಇಲ್ಲ ನೀವು ಹೇಳೋದ್ರಾಗಿ. ಬರೀ ನಿಮಗೆ ಮಾತ್ರ ಐತಿ. ಏನು ಮಾತಾಡ್ತೀಯ? ಏ, ಊಟ ತಿರಿಲ್ದ ಮಾತಾಡ್ತೀಯ ಹೊಸ? ಹಾಂ, ಹೋಗಾಸ್ಕೆತ್ತ ನೀ.
ಅತ್ತೆ ಬಾ, ಆಮೇಲೆ ಜಗಳಾಡಿ ಬಿಟ್ಟು ಬರ್ರಿ, ಪಾಪನ್ ಮಂತ ಕರ್ಕೊಂಡು ಹೋಗೋಣ. ಪಾಪ, ಮಂಜಣ್ಣ, ಎದಳಪ್ಪ, ಮಂತಕ್ ಹೋಗೋಣ.
ಪಾಪ, ಮಂಜಣ್ಣ, ನಡಿಯಪ್ಪ ಮಂತಕ್ ಹೋಗೋಣ. ನಡಿ ನಡಿ, ಮಂತಕ್ ಹೋಗೋಣ.
ತಾತ, ಈ ಗಾಡಿ ಎತ್ಕೊಂಡು ತಗೊಂಡೋಗ್ತಾತ ನೀನೇ ಹೊಲ್ತಕ್ಕೆ.
ಲೇ ರಂಗಜ್ಜ, ನೋಡ್ಲ ನಿನ್ನ ಮೊಮ್ಮಗ ಎಂತ ಪಂಡ್ರ ಪಟ್ಟಾಯ ಅವನೇ. ಅಜೋ ಬೋರಜ್ಜ, ಈ ನಮ್ಮ ಹುಡುಗನ್ ನೆನಪಿಸ್ಕೊಂಡ್ರೆ ನನಗೆ ಯಾಕೋ ಭಯವಾದಂಗೆ ಆಕೈತಿ. ಹಾ, ಈ ಈಟ ಈಟ ಇದ್ದಾನೆ ಇವಾಗಲೇ ಹಿಂಗೆ, ಇನ್ನೇನೋ ದೊಡ್ಡನ ಆಗಿಬಿಟ್ರೆ ನಮ್ಮ ಊರ್ನೇ ಹಳ್ಳುಗೊಳ್ಳೆ ಮಾರ್ಬಿಡ್ತಾನೇನೋ ಒಬ್ಬ ಅನ್ನಿಸ್ಬಿಡ್ತೈತಿ. ಹ್ಞೂ, ಏನ್ ಒಂದ್ ಕ್ಷಣ ಸುಮ್ಮನಿರಲ್ಲ ನಾಸ್ತಿ ಇಟ್ಕೊಂಡು ನನ್ನ ಮಗೊಂದು ಹೆಂಗಪ್ಪ ಅದು ಹಿಡಿಯೋದು ನಾನು?